ಇಂದು ಮಲೆಬೆನ್ನೂರಿನ ಪೊಲೀಸ್ ಇಲಾಖೆಯ ವತಿಯಿಂದ ಮಲೆಬೆನ್ನೂರು ಪಟ್ಟಣದ ಪೌರಸಭೆಯ ಮುಂಭಾಗದಲ್ಲಿ ಮನೆ ಮನೆಗೆ ಪೊಲೀಸ್ ಹಾಗೂ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯ ಅಂಗವಾಗಿ ಜಾಥಾ ಹಾಗೂ ಸಾರ್ವಜನಿಕರಿಗೆ ಅರಿವು ಕಾರ್ಯಕ್ರಮವನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಹರಿಹರದ ವೃತ್ತ ನಿರೀಕ್ಷಕರಾದ ಸುರೇಶ್ ಅಗರಿ, ಮಲೆಬೆನ್ನೂರು ಪೊಲೀಸ್ ಠಾಣೆಯ ಪಿಎಸ್ಐ ಹಾರೂನ್ ಅಖ್ತರ್ ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಪೌರಸಭೆಯ ಸರ್ವ ಸದಸ್ಯರು ಹಾಗೂ ಊರಿನ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸುರೇಶ್ ಅಗರಿ ಅವರು ಸಾರ್ವಜನಿಕರಿಗೆ ಮನೆ ಮನೆಗೆ ಪೊಲೀಸ್ ಬಗ್ಗೆ ಮಾಹಿತಿ ನೀಡಿದರು. ವರದಿ ತೋಫಿಕುಲ್ಲಾ, SMART NEWS KANNADA, Malebennur.
Bharat ಅಭಿಯಾನವನ್ನ ಎಲ್ಲ ಕಡೆನೂ ಹಮ್ಮಿಕೊಂಡಿದ್ದೀವಿ. ಆ ಪ್ರಯುಕ್ತ ನಮ್ಮ ಯುವ ಪೀಳಿಗೆಗಳನ್ನ ರಕ್ಷಣೆ ಮಾಡೋದಕ್ಕೆ ಮತ್ತು ನಮ್ಮ ನಿಮ್ಮೆಲ್ಲರ ಆರೋಗ್ಯವನ್ನ ಕಾಪಾಡೋದಕ್ಕೆ ಮತ್ತು ಈ ದೇಶದ ಸಂಪತ್ತನ್ನ ಉಳಿಸಿ ಬೆಳೆಸಿ ಹೆಚ್ಚಿಸೋದಕ್ಕೆ ಈ ಡ್ರಗ್ಸ್ ಅನ್ನೋದೇನಿದೆಯಲ್ಲ, ಇದನ್ನ ಸಂಪೂರ್ಣವಾಗಿ ಮುಕ್ತ ಮಾಡ್ಲಿಕ್ಕೆ ನಾವು ಇವತ್ತು ಅಭಿಯಾನ ಮಾಡ್ತೇವೆ. ಅದಕ್ಕೆ ಏನೇ ಅದ್ರ ಬಗ್ಗೆ ಮಾಹಿತಿ ಇದ್ರು ನಮ್ಗೆ ನೀಡಬಹುದು. ಮತ್ತು ಡ್ರಗ್ಸ್ ಬಗ್ಗೆ, ಡ್ರಗ್ಸ್, ಗಾಂಜಾ, ಅಫೀಮು, ಇವು ಏನ ಸಿಂಥೆಟಿಕ್ ಡ್ರಗ್ಸ್, ಇವೆಲ್ಲವೂ ಏನೇ ಮಾಹಿತಿ ಇದ್ರೆ ನಮ್ಗೆ ಹೇಳಿದ್ರೆ ನಾವು ಕಾನೂನು ಕ್ರಮ ಕೈಗೊಳ್ತೇವೆ ಮತ್ತು ಅದನ್ನ ತಡೆಗಟ್ಟಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ಮತ್ತು ಈ ಒಂದು ನಮ್ಮ ಒಂದು ಸರ್ಕಾರದ ಮನೆ ಮನೆ ಪೊಲೀಸ್ ಅಂತ ಒಂದು ಯೋಜನೆಯನ್ನ ಹಮ್ಮಿಕೊಂಡಿದೆ. ಮೊದಲ ಬೀಟ್ ವ್ಯವಸ್ಥೆ ಇತ್ತು. ಒಂದು ಹಳ್ಳಿಗೆ ಒಂದು ಬೀಟ್ ಅಂತ ಮಾಡಿ ಆ ಬೀಟಲ್ಲಿ ಪೊಲೀಸರು ಬಂದು ಸಂಚಾರ ಮಾಡಿ ಸಾರ್ವಜನಿಕರ ಕುಂದುಕೊರತೆಗಳನ್ನ ಅದ್ರ ಜೊತೆ ಮನೆ ಮನೆಗೆ ಪೊಲೀಸ್ ಅಂದ್ರೆ ಪ್ರತಿಯೊಬ್ಬರ ಮನೆಗೆ ಪೊಲೀಸರು ಬಂದು ಪ್ರತಿಯೊಬ್ಬರ ಸಮಸ್ಯೆಗಳನ್ನ ಆಲಿಸಿ ಕೇಳಿ ಅದನ್ನ ಸ್ಪಂದನೆ ಮಾಡಿ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ. ಮೊದಲೇನಂತ ಒಂದ್ ನಾಲ್ಕೈದು ಮಂದಿ ಮನೆಗೆ ಹೋಗ್ತಾ ಇದ್ವಿ, ಅಲ್ಲಿ ತಾರತಮ್ಯ ಅನ್ನೋ ಒಂದು ಪದ ಬರ್ತಾ ಇತ್ತು. ಇವಾಗ ಬಡವರಿರ್ಲಿ, ಶ್ರೀಮಂತರಿರ್ಲಿ, ಯಾವುದೇ ಒಂದು ಧರ್ಮ ಇರ್ಲಿ, ಜಾತಿ ಇರ್ಲಿ, ಪಕ್ಷ ಇರ್ಲಿ, ಯಾವುದೇ ಭೇದ ಭಾವ ಇಲ್ಲ, ತಾರತಮ್ಯ ಇಲ್ಲದೆ ಪ್ರತಿಯೊಬ್ಬರ ಮನೆಗೆ ಹೋಗಿ ಅವರ ಒಂದು ಕಷ್ಟ ಸುಖಗಳನ್ನ ಕೇಳಿ ಸ್ಪಂದನೆ ಮಾಡ್ತಕ್ಕಂತ ಒಂದು ಮನೆ ಮನೆ ಪೊಲೀಸ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈ ಒಂದು ಮನೆ ಮನೆ ಪೊಲೀಸ್ ಜೊತೆಗೆ ಇದರಿಂದ ಏನ್ ಪ್ರಯೋಜನ ಆಗ್ತಾ ಇದೆ, ಇದರಲ್ಲಿ ಅಧಿಕಾರಿಗಳು ಯಾರ್ಯಾರು, ಅವ್ರ ನಂಬರ್ ಏನು ಮತ್ತು ತುರ್ತು ಸಮಯದಲ್ಲಿ ಯಾರ್ಯಾರಿಗೆ ಕಾಲ್ ಮಾಡಬೇಕು, ಅಲ್ಲಿ ಇಲ್ಲಿ ಫೋನ್ ನಂಬರ್ ಹುಡುಕೋದ ಅವಶ್ಯಕತೆ ಇಲ್ಲ. ಈ ಒಂದು ಪಾಂಪ್ಲೆಟ್ ಅನ್ನ ನೀವು ಫೋಟೋ ಹೊಡ್ಕೊಂಡು ಸೇವ್ ಮಾಡಿಟ್ಕೊಳ್ಳಿ ಅಥವಾ ಮನೆಯಲ್ಲಿ ಅಂಟಿಸ್ಕೊಳ್ಳಿ. ಅಂಟಿಸ್ಕೊಂಡು ಸಮಯ ಸಂದರ್ಭದಾಗ ಇದರ ಸದುಪಯೋಗವನ್ನು ಪಡಿಸ್ಕೋಬೇಕು. ನಿಮ್ಮ ನೆರೆಹೊರೆ ಜನರಿಗೆ ಏನೇ ಸಮಸ್ಯೆ ಆದ್ರೂ ಇದ್ರ ಬಗ್ಗೆ ಅವರಿಗೆ ಈ ಮಾಹಿತಿಯನ್ನು ತಿಳಿಸಿ ನಮ್ಮನ್ನ ಸಂಪರ್ಕಿಸಿ ತಿಳಿಸಲು ವಿನಂತಿಯನ್ನು ಮಾಡ್ಕೋತಾ ಇದ್ದೀನಿ. ಈ ಮನೆ ಮನೆ ಪೊಲೀಸನ್ನ ಯಶಸ್ವಿಗೊಳಿಸಲು ಜನಪ್ರತಿನಿಧಿಯಾದಂತ ನಮ್ಮ ಮಲೆಬೆನ್ನೂರು ಪುರಸಭೆಯ ಎಲ್ಲ ಜನಪ್ರತಿನಿಧಿಗಳನ್ನ ನಾವು ಯಾಕೆ ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಕರೆಸ್ಕೊಂಡಿದ್ದೀವಿ ಅಂತಂದ್ರೆ, ನೀವು ಸುಮಾರು 2000ರಿಂದ 3000 ಸಾರ್ವಜನಿಕರ ಊರ ಪ್ರತಿನಿಧಿ ಇರ್ತೀರಿ. ನಿಮಗೆ ಒಬ್ಬರಿಗೆ ಒಂದು ಮೆಸೇಜ್ ಹೋದ್ರೆ ಅಷ್ಟಿಗೆ ಅಟ್ ಎ ಟೈಮ್ ರೀಚ್ ಆಗತ್ತೆ ಅನ್ನೋ ಒಂದು ಮನೋಭಾವನೆಯಿಂದ ಒಂದೇ ಕಾಲದಲ್ಲಿ ಒಬ್ಬರಿಗೆ ಮೆಸೇಜ್ ಕೊಟ್ರೆ 3000 ಮನೆ ರೀಚ್ ಆಗತ್ತೆ ಅಂತ ಒಂದು ಮನೋಭಾವನೆಯಿಂದ ನಿಮಗೆ ನಾನು ಇದನ್ನ ಈ ಕಾರ್ಯಕ್ರಮದಲ್ಲಿ ನಿಮ್ ಜೊತೆ ನಾ ಮಾಡ್ತಾ ಇದ್ದೀನಿ. ದಯವಿಟ್ಟು ನೀವು ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ಇದು ಯಶಸ್ವಿ ಆಗ್ಬೇಕಂತಂದ್ರೆ ಇಲ್ಲಿ ನಾವು ಮನೆ ಮನೆ ಪೊಲೀಸು ಮತ್ತು ಡ್ರಗ್ಸ್ ಮುಕ್ತ ನಶೆ ಮುಕ್ತ ಭಾರತವನ್ನಾಗಿ ಮಾಡಲು ನಿಮ್ಮ ನಮ್ಮ ಕಾರ್ಯ ಬಹಳ ಇದೆ, ಕರ್ತವ್ಯ ಬಹಳ ಇದೆ. ದಯವಿಟ್ಟು ಅದನ್ನ ಅರ್ಥಕೊಂಡು ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಹೇಳಿ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.